Hi friends, welcome to R D S Media Work. ಮೂವತ್ತರ ಆಸುಪಾಸಲ್ಲಿ ಮದುವೆಯಾಗಿ ಮೂವತ್ತೈದರ ಒಳಗೆ ಮಗು ಆದರೆ ಒಳ್ಳೆಯದು ಅನ್ನೋದು ಹಿಂದಿನ ಕಾಲದಲ್ಲಿ ಹಿರಿಯರ ಒಂದು ಮಾತನ್ನ ಹೇಳ್ತಾ ಇದ್ರು. ಆದರೆ ಈಗ ಕಾಲ ಬದಲಾಗಿದೆ. ಬದಲಾಗಿರುವಂತಹ ಈ ಕಾಲದಲ್ಲಿ ಮದುವೆ ಬೇಡ, ಮಕ್ಕಳು ಬೇಡ ಅನ್ನೋಂಥ ಒಂದು ಟ್ರೆಂಡ್ ಕೂಡ ಸ್ಟಾರ್ಟ್ ಆಗೋಗಿದೆ. ಇನ್ನು ಇದು ಬಿಟ್ಟರೆ living to relationship. Living to ರಿಲೇಷನ್ಶಿಪ್ನಲ್ಲಿ ಹುಡುಗ ಹುಡುಗಿ ಜೊತೆಲಿದ್ರು ಕೂಡ ಆ ರಿಲೇಷನ್ಶಿಪ್ ಇಷ್ಟ ಆಗಲಿಲ್ಲ ಅಂತಂದರೆ ಅದನ್ನು ಕಟ್ ಮಾಡಿ ತಾವಾಯಿತು ತಮ್ಮ ಕೆಲಸ ಆಯಿತು ಅಂತ ಇರುವಂಥ ಮತ್ತೊಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಇದೆಲ್ಲದನ್ನು ಮೀರೋದಾದರೆ ತುಂಬ ಜನರಿಗೆ ಈಗ ಮತ್ತೊಂದು ಟ್ರೆಂಡ್ ಅಂತಲೇ ಹೇಳ್ಬೋದು, ಅಥವಾ ಇದು ಹೊಸ ಟ್ರೆಂಡ್ ಏನೋ ಗೊತ್ತಿಲ್ಲ. ಈ ಟ್ರೆಂಡಲ್ಲಿ ಏನು ಅಂತಂದರೆ, ಮದುವೆ ಆಗಿಲ್ಲ ಅಂತಂದ್ರೂ ತಾವು ತಾಯ್ತನವನ್ನು ಅನುಭವಿಸ್ಬೇಕು, ತಾವು ಕೂಡ ತಾಯಿ ಆಗಬೇಕು ಅನ್ನೋಂಥ ಒಂದು ಹಂಬಲ ಶುರು ಆಗೋಗಿದೆಯಂತೆ. ಇದಕ್ಕೆ ಈಗ ಬೆಸ್ಟ್ ಎಕ್ಸಾಂಪಲ್ ಏನಪ್ಪಾ ಅಂತಂದರೆ, ನಮ್ಮ sandalwood ನ ನಟಿ ಭಾವನಾ ರಾಮಣ್ಣ ಅವರು ತಮ್ಮ ನಲವತ್ತನೇ ವಯಸ್ಸಲ್ಲಿ ಮದುವೆ ಆಗದೇ ಇದ್ರೂ ಕೂಡ ತಾಯಿ ಆಗ್ತಾ ಇದ್ದಾರೆ, ಅದು ಅವಳಿ ಜವಳಿ ಮಕ್ಕಳಿಗೆ. ಹೌದು, ಕನ್ನಡ ಚಿತ್ರರಂಗದ ಚಂದ್ರಮುಖಿ ಪ್ರಾಣಸಖಿ ಇಂತಿ ನಿನ್ನ ಪ್ರೀತಿಯ ಚಿತ್ರದ ಪರಿಮಳ ಭಾವನಾ ರಾಮಣ್ಣ ಅವರು ಮದುವೆಯಾಗ್ದೇನೆ ಅಮ್ಮ ಆಗ್ತಾ ಇದ್ದಾರೆ. ತಮ್ಮ ಸೋಷಿಯಲ್ ಮೀಡಿಯಾದ ಮೂಲಕ ಈ ಖುಷಿ ವಿಚಾರವನ್ನ ಭಾವನಾ ಅವರು ಹಂಚ್ಕೊಂಡಿದ್ದಾರೆ. ಸದ್ಯ ಭಾವನಾ ಅವರು ಆರು ತಿಂಗಳ ಗರ್ಭಿಣಿಯಾಗಿದ್ದು ಇವರು ಅವಳಿ ಮಕ್ಕಳಿಗೆ ಜನ್ಮ ಕೊಡ್ತಾ ಇದ್ದಾರಂತೆ. ಹಾಗಾದ್ರೆ ಭಾವನಾ ಅವರು ತಾಯಿ ಆಗ್ತಾ ಇರೋದಾದ್ರೂ ಹೇಗೆ? ತಾವು ಪ್ರೀತಿಸ್ತಾ ಒಂದು ಸಂದರ್ಶನದಲ್ಲಿ ಅವ್ರು ಹೇಳಿದ್ರು, ತಾವು ಪ್ರೀತಿಯನ್ನ ಮಾಡಿದ್ವಿ, ಆದ್ರೆ ಆ ಪ್ರೀತಿ ನಮ್ಗೆ ಕೂಡಿ ಬರ್ಲಿಲ್ಲ, ಸೊ ನಾನು ಅವರಿಂದ ದೂರ ಆಗಿದ್ದೀನಿ, ಅದಾದ್ಮೇಲೆ ಕಂಕಣ ಭಾಗ್ಯ ಕೂಡ ಕೂಡಿ ಬಂದಿಲ್ಲ, ನಾನು ಒಂಟಿಯಾಗೇ ಇದ್ದೀನಿ ಅಂತ ಕೂಡ ಅವ್ರು ಹೇಳ್ಕೊಂಡಿದ್ರು. ಆದ್ರೆ ಇದೀಗ ತಾವು ತಾಯಿ ಆಗ್ತಿರೋ ವಿಚಾರದ ಬಗ್ಗೆ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಹಾಕೊಂಡಿದ್ದಾರೆ. ಎಸ್, I V F ಸಹಾಯದ ಮೂಲಕ ಭಾವನಾ ಗರ್ಭಿಣಿಯಾಗಿದ್ದು ಇದ್ರ ಬಗ್ಗೆ ತಾವು ತುಂಬಾನೇ ಖುಷಿಯಾಗಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಆ ಭಾವನಾ ಅವರು ತುಂಬಿದ ಮನೆಯಲ್ಲಿ ಬೆಳೆದವರು, ತಂದೆ ತಾಯಿ, ಮೂರು ಜನ ಸಹೋದರರು ಮತ್ತೆ ಇನ್ನು ಮನೆಯಲ್ಲಿ ಸಂಬಂಧಿಕರು ಮತ್ತೆ ಸ್ನೇಹಿತರು ನಿರಂತರವಾಗಿ ಬಂದು ಹೋಗ್ತಾನೆ ಇರ್ತಾರೆ. ನನಗೆ ಮಕ್ಕಳ ಜೊತೆ ಕಾಲ ಕಳೆಯೋದು ತುಂಬಾನೇ ಇಷ್ಟ ಅಂತ ಅವರು ಹೇಳ್ಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಅವರು ಇಪ್ಪತ್ತು ಮತ್ತೆ ಮೂವತ್ತನೇ ವರ್ಷ ಇದ್ದಾಗ ನಾನು ಮಕ್ಕಳ ಬಗ್ಗೆ ಆಲೋಚನೆಯನ್ನು ಕೂಡ ಮಾಡಿರ್ಲಿಲ್ಲ. ಆದರೆ ಮೂವತ್ತನೇ ವಯಸ್ಸಿನಲ್ಲಿ ನಾನು ನನ್ನ ಪ್ರೀತಿಯನ್ನ ಎದುರು ನೋಡ್ತಿದ್ದೆ. ಅದಾದ ನಂತರ ನನಗೆ ಈಗ ನಲವತ್ತು ವರ್ಷ ಆಗಿದೆ. ಈ ನಲವತ್ತು ವರ್ಷದಲ್ಲಿ ನನಗೆ ತಾಯ್ತನದ ಹಂಬಲ ತುಂಬಾನೇ ಕಾಡೋದಕ್ಕೆ ಶುರು ಆಗ್ತಿದೆ. ಈ ಆಸೆಯನ್ನು ಕೂಡ ನಾನೀಗ ಈರೇ ಪೂರೈಸ್ಕೊಂಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಆ ನಂತರ ಅವ್ರು ಹೇಳಿದ್ದಾರೆ, ನಾನೀಗ ಆರು ತಿಂಗಳ ಗರ್ಭಿಣಿ, ನೆಕ್ಸ್ಟ್ ಮಂತ್ ಅಂದ್ರೆ ಆಗಸ್ಟಲ್ಲಿ ಅವರು ಸೀಮಂತ ಕೂಡ ಮಾಡ್ಕೊಳ್ತಾ ಇದ್ದಾರಂತೆ. ಸೊ ನಲ್ವತ್ತು ವರ್ಷ ಆಗಿದ್ರು ಕೂಡ ಭಾವನಾ ಅವರಿಗೆ ಮದುವೆ ಆಗಿರ್ಲ. ಇವರು ಪ್ರೀತಿ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಮೋಸ ಹೋಗಿದ್ರು, ಅದಾದ್ಮೇಲೆ ಅದರಿಂದ ತುಂಬಾನೇ ನೊಂದಿದ್ರು. ಸೊ ಮದ್ವೆ ಕೂಡ ಆಗ್ಬಾರ್ದು ಅಂತ ಇವರು ದೂರಾನೇ ಉಳ್ದಿದ್ರಂತೆ. ಆದ್ರೆ ನಲ್ವತ್ತು ವರ್ಷ ಆದ್ಮೇಲೆ ಇವರಿಗೆ ಏನೋ ಒಂಥರ ಬಯಕೆ, ತಾನು ಕೂಡ ತಾಯಿ ಆಗ್ಬೇಕು, ತಾಯ್ತನದ ಸುಖವನ್ನು ಅನುಭವಿಸ್ಬೇಕು ಅನ್ನೋದು ಅವರಿಗೆ ತುಂಬಾನೇ ತಲೆಗೆ ಬಂದಿತ್ತಂತೆ. ಇದ್ರ ಬಗ್ಗೆ ಅವರು ಅವರ ಮನೆಯವರ ಜೊತೆ ಕೂಡ ಮಾತಾಡಿದ್ರಂತೆ.
ಒಂಟಿ ಹೆಣ್ಣು ತಾಯಿ ಆಗೋದು ಅಂದ್ರೆ ಅಷ್ಟು ಸುಲಭ ಅಲ್ಲ. ಈ ಬಗ್ಗೆ ಅವರು ಮನೆಯಲ್ಲಿ ತಂದೆ ತಾಯಿಗಳ ಜೊತೆ ಮಾತು ಕೂಡ ಆಡಿದ್ರಂತೆ. ಬಟ್ ಈ ಅವರ ಈ ನಿರ್ಧಾರವನ್ನ I V F ಮುಖಾಂತರ ತಾಯಿ ತಾಯಿ ಆಗ್ತೀನಿ, ನಾನು ಕೂಡ ಮಕ್ಕಳನ್ನ ಪಡಿತೀನಿ ಅಂತ ಹೇಳಿ ತಮ್ಮ ತಂದೆಗೆ ಈ ವಿಚಾರನ ಹೇಳಿದ ನಂತರ ಅವ್ರ ತಂದೆ ತುಂಬಾನೇ ಖುಷಿಯನ್ನ ಪಟ್ಟಿದ್ರಂತೆ. ನೀನು ಕೂಡ ಒಂದು ಹೆಣ್ಣು, ನಿನಗೂ ಕೂಡ ತಾಯಿಯಾಗುವಂತ ಹಕ್ಕಿದೆ, ನಿನ್ನ ಈ ನಿರ್ಧಾರಕ್ಕೆ ನಮ್ಮ ಸಪೋರ್ಟ್ ಇದೆ ಅಂತ ಕೂಡ ಅವ್ರ ತಂದೆ ಅವರಿಗೆ ಹೇಳಿದ್ರಂತೆ. ಇದಷ್ಟೇ ಅಲ್ಲ, ಅವರ ಸಹೋದರರು ಕೂಡ ಇವರ ನಿರ್ಧಾರವನ್ನ ಬೆಂಬಲಿಸಿದ್ದಾರೆ. ಸೊ ಈ ಎಲ್ಲ ವಿಚಾರಗಳು ಕೂಡ ಭಾವನಾ ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದಾರೆ. ಇನ್ನು ಮನೆಯಲ್ಲಿ ಎಲ್ಲರ ಒಪ್ಪಿಗೆ ಪಡೆದ ನಂತರ ಭಾವನಾ ಅವರು I V F ಮಾಡಿಸ್ಕೊಳ್ಳೋಕ್ಕೆ ಮುಂದಾಗ್ತಾರೆ. ಆದರೆ ಮದುವೆ ಆಗದಿರುವಂತಹ ಹೆಣ್ಣಿಗೆ I V F ಮಾಡೋದು ಅಷ್ಟು ಈಸಿ ಅಲ್ಲ. ಅದನ್ನ ಯಾರು ಕೂಡ ಈಸಿಯಾಗಿ ಒಪ್ಪೋದಿಲ್ಲ, ಯಾವ ಡಾಕ್ಟರ್ಸ್ ಕೂಡ ಅಷ್ಟೊಂದು ಈಸಿಯಾಗಿ ಒಪ್ಕೊಳ್ಳೋದೇ ಇಲ್ಲ. ಇನ್ನು ಭಾವನಾ ಅವರು ತಾಯಿ ಆಗಬೇಕು ಅಂತೇನೋ ಆಸೆ ಪಟ್ಟರು, ಅದಕ್ಕೆ ತಮ್ಮ ಮನೆಯವರಿಂದನೂ ಕೂಡ ಸಪೋರ್ಟ್ ಸಿಕ್ತು. ಆದರೆ ಅವರ ಈ I V ಎಫ್ನ ದಾರಿ ಅಷ್ಟೊಂದು ಸುಲಭ ಆಗಿರಲಿಲ್ಲ. ಎಷ್ಟೋ I V F ಕ್ಲಿನಿಕ್ಗಳಿಗೆ ಅವರು ಭೇಟಿ ನೀಡಿದ್ರಂತೆ, ತಮ್ಮ ಈ ತಾಯಿ ಆಗುವಂಥ ಹಂಬಲದ ಬಗ್ಗೆ ಮಾತಾಡಿದ್ರಂತೆ. ಆದರೆ ಇದ್ಯಾವುದಕ್ಕೂ ಇದನ್ನ ತುಂಬ ಕ್ಲಿನಿಕ್ಗಳು ರಿಜೆಕ್ಟ್ ಮಾಡಿದ್ರಂತೆ. ಯಾಕಂದ್ರೆ ಇವರು ಒಂಟಿ ಹೆಣ್ಣು, ಮೇಲಾಗಿ ಇವರಿಗೆ ಮದುವೆ ಕೂಡ ಆಗಿಲ್ಲ, ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅನ್ನೋಂಥ ಕಾರಣಕ್ಕೋಸ್ಕರ ಅವರು ಇದನ್ನೆಲ್ಲ ರಿಜೆಕ್ಟ್ ಮಾಡಿದ್ರಂತೆ. ಆದರೆ ಇವರು ತಮ್ಮ ಮನೆ ಬಳಿ ಇರುವಂತಹ ಒಂದು ಕ್ಲಿನಿಕ್ನಲ್ಲೇನೆ ಈ ಬಗ್ಗೆ ಮಾತಾಡಿದಾಗ ಆ ಡಾಕ್ಟರ್ ಇವರಿಗೆ ತುಂಬಾನೇ ಸಪೋರ್ಟ್ ಮಾಡಿ ಇವರ ಒಂದು ಆಸೆಯನ್ನ ಪೂರೈಸಿದ್ರಂತೆ. ಇನ್ನು ಮದುವೆಯಾಗಿ ಪತಿಯಿಂದ ಮಕ್ಕಳನ್ನ ಪಡೆಯೋದು ನಮ್ಮ ದೇಶದ ಸಂಪ್ರದಾಯ. ಆದ್ರೆ ಭಾವನಾ ಅವರಿಗೆ ಬೇರೆ ಬೇರೆ ಕಾರಣಗಳಿಂದ ಮದುವೆ ಆಗೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ರಾಜಕೀಯ ರಂಗದಲ್ಲಿ ಸಕ್ರಿಯವಾಗಿದ್ರು ಕೂಡ ಇವರು ವಿಧಾನಸಭೆ, ವಿಧಾನ ಪರಿಷತ್ಗೆ ಇವ್ರ ಹೆಸರು ಪ್ರಬಲವಾಗಿ ಕೇಳಿ ಬಂದಿದ್ರು ಅಂತಿಮ ಆಯ್ಕೆ ಸಾಧ್ಯನೇ ಆಗಲಿಲ್ಲ. ವೈಯಕ್ತಿಕ ಆಸೆಗಳನ್ನ ಈಡೇರಿಸಿಕೊಳ್ಳುವತ್ತ ಭಾವನಾ ಅವರು ಗಮನ ಹರಿಸಿದ್ರು. ಆದ್ರೆ ಅವರು ಕೆಲವೊಂದು ಲವ್ ಫೇಲ್ಯೂರ್ಸ್ ಮತ್ತೆ ಮದ್ವೆ ಬಗ್ಗೆ ಇಂಟ್ರೆಸ್ಟ್ ಇಲ್ಲದೆ ಇರೋಂಥ ಕಾರಣ ಅದ್ರ ಬಗ್ಗೆ ಯಾವುದೇ ರೀತಿಯ ಚಿಂತೆನೆ ಬಿಟ್ಬಿಟ್ಟಿದ್ರು. ಬಟ್ ಈಗ ನಲ್ವತ್ತನೇ ವಯಸ್ಸಲ್ಲಿ ಅವರಿಗೆ ಒಂಥರ ತಾಯ್ತನದ ಬಗ್ಗೆ ಹಂಬಲ ಮೂಡಿದೆ, ತಾಯ್ತನದ ಬಗ್ಗೆ ಉತ್ಸಾಹ ಮೂಡಿದೆ. ಇದಕ್ಕೋಸ್ಕರ ಇವರು I V ಎಫ್ನ ಮುಖಾಂತರ ಮಗುವನ್ನ ಪಡೆಯೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಇದಕ್ಕೆ ಕೆಲ ಅಡೆತಡೆಗಳು ಎದುರಾಗಿದ್ರು ಕೂಡ ಈಗ I V S I V ಎಫ್ನ ಚಿಕಿತ್ಸೆ ಯಶಸ್ವಿಯಾಗಿದೆ. ಭಾವನಾ ಅವರು ಇನ್ ಮೂರು ತಿಂಗಳಲ್ಲಿ ಅವಳಿ ಮಕ್ಕಳಿಗೆ ಜನ್ಮವನ್ನು ಕೊಡ್ತಾ ಇದ್ದಾರೆ. ಈಗ ಅವರಿಗೆ ಆರು ತಿಂಗಳಿದೆ. ಸೊ ಈ ವರ್ಷದ ಎಂಡ್ ಅಂದ್ರೆ ಡಿಸೆಂಬರ್ನಲ್ಲಿ ಇವರು ಅವಳಿ ಮಕ್ಕಳಿಗೆ ಜನ್ಮ ಕೊಡ್ತಾ ಇದ್ದಾರೆ. ಇನ್ನು ಅವರು ತಾಯಿ ಆಗ್ತಾ ಇರೋ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದಾರಂತೆ ಈಗಾಗಲೇ ಹೇಳಿದ್ವಿ. ಅದ್ರಲ್ಲಿ ಅವ್ರು ಇನ್ನೂ ಒಂದು ಮಾತನ್ನ ಹೇಳಿದ್ದಾರೆ, ನನ್ನ ಮಕ್ಕಳಿಗೆ ತಂದೆ ಇಲ್ಲದಿರಬಹುದು, ಆದ್ರೆ ದಯಾಳು ಪುರುಷರು ನನ್ನ ಮಕ್ಕಳ ಸುತ್ತ ಇರ್ತಾರೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ದಯಾಳು ಪುರುಷರು ಅಂತಂದ್ರೆ ಕರುಣೆ ಮತ್ತೆ ಸಹಾನುಭೂತಿ ಇರುವಂತಹ ಪುರುಷರು ಅಂತ ಅರ್ಥ. ಇನ್ನು ಭಾವನಾ ಅವ್ರ ಬಗ್ಗೆ ಹೇಳೋದಾದ್ರೆ ಭಾವನಾ ಅವರ ಮೂಲ ಹೆಸರು ಬಂದು ನಂದಿನಿ. ಚಿತ್ರರಂಗಕ್ಕೆ ಇವರು ಬಂದ್ಮೇಲೆ ತಮ್ಮ ಹೆಸರನ್ನ ಭಾವನಾ ಅಂತ ಬದಲಾಯಿಸ್ಕೊಳ್ತಾರೆ.
ನಿರ್ದೇಶಕ ಬರಗೂರು ರಾಮಚಂದ್ರಪ್ಪ ಅವರ ಅನೇಕ ಸಿನಿಮಾಗಳಲ್ಲಿ ಭಾವನಾ ನಟಿಸಿದ್ದಾರೆ. ಕಲಾತ್ಮಕ ಸಿನಿಮಾಗಳ ಅಭಿನಯಕ್ಕೆ ಇವರು ಅನೇಕ ಪ್ರಶಸ್ತಿಗಳನ್ನು ಕೂಡ ತಗೊಂಡಿದ್ದಾರೆ. ಬರಗೂರು ರಾಮಚಂದ್ರಪ್ಪ ಅವರ ನಿರ್ದೇಶನದ ಶಾಂತಿ ಸಿನಿಮಾದಲ್ಲಿ ಏಕ ವ್ಯಕ್ತಿ ಪ್ರದರ್ಶನವನ್ನ ಭಾವನಾ ಅವರು ನೀಡಿದ್ರು. ಈ ಸಿನಿಮಾ ಜನರ ಮೆಚ್ಚುಗೆಯನ್ನು ಕೂಡ ಗಳಿಸಿತ್ತು. ಅಷ್ಟೇ ಅಲ್ಲ, ಪ್ರಶಸ್ತಿಯನ್ನು ಕೂಡ ಗಳಿಸಿ ಇದು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಕೂಡ ದಾಖಲಾಗಿದೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಸಿನಿಮಾ ರಂಗದಲ್ಲಿ ಭಾವನಾ ಅವರು ಆಕ್ಟಿವ್ ಆಗಿದ್ದಾರೆ. ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ. ಕನ್ನಡ ಸಿನಿಮಾ ಪ್ರೇಕ್ಷಕರ ಮೆಚ್ಚುಗೆ ಕೂಡ ಇವರು ಗಳಿಸಿದ್ದಾರೆ. ನಿರ್ದೇಶಕ ಕೂಡ್ಲು ರಾಮಕೃಷ್ಣ ಅವರು ನಂದಿನಿ ಹೆಸರನ್ನ ಭಾವನಾ ಅಂತ ಬದಲಾಯಿಸಿ ಸಿನಿರಂಗಕ್ಕೆ ಅವ್ರನ್ನ ಪರಿಚಯ ಮಾಡಿದ್ರು. ತುಳು ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಕಾಲಿಡ್ತಾರೆ ಭಾವನಾ ಅವರು. ಕನ್ನಡದಲ್ಲಿ ಚಂದ್ರಮುಖಿ ಪ್ರಾಣಸಖಿ ಸೇರಿದಂತೆ ಇಂತಿ ನಿನ್ನ ಪ್ರೀತಿಯಾದಲ್ಲೂ ಕೂಡ ಇವರು ನಟಿಸಿ ಗಮನ ಸೆಳೆದಿದ್ರು. ಇನ್ನು ಭಾವನಾ ಅವರು ನೀ ಮುಡಿದ ಮಲ್ಲಿಗೆ, ಕ್ಷಾಮ, ಭಾಗೀರಥಿ ಸಿನಿಮಾಕ್ಕಾಗಿ ಮೂರು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಕೂಡ ತಗೊಂಡಿದ್ದಾರೆ. ಬಾಲಿವುಡ್ನಲ್ಲಿ ಬಾಲಿವುಡ್ನ ಸಿನಿಮಾಗಳಲ್ಲಿ ನಟಿಸಬೇಕು ಅನ್ನೋ ಆಸೆಯಿಂದ ಭಾವನಾ ಅವರು ಮುಂಬೈಗೂ ಕೂಡ ಹೋಗಿದ್ರು. ಅಲ್ಲಿ ಅವರು ಬಾಲಿವುಡ್ನ ಸಿನಿಮಾ ಫ್ಯಾಮಿಲಿಯಲ್ಲಿ ಅಮಿತಾಬ್ ಬಚ್ಚನ್ ಜೊತೆ ಕೂಡ ಅವರು ನಟಿಸಿದ್ರು. ಇಷ್ಟೇ ಅಲ್ಲ, ಇವರು ಕೇವಲ ಸಿನಿಮಾ ರಂಗದಲ್ಲಿ ಮಾತ್ರ ಅಲ್ಲ, ಇವರು ರಾಜಕೀಯ ಮತ್ತೆ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಸದ್ಯಕ್ಕೆ ಭಾವನಾ ರಾಮಣ್ಣ ಅವರು ಈ ನಿರ್ಧಾರಕ್ಕೆ ಬಂದಿದ್ದು I V F ನ ಮೂಲಕ ಈಗ ತಾಯಿ ಆಗ್ತಾ ಇದ್ದಾರೆ. ಇದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ ಕೂಡ ಚರ್ಚೆ ಆಗ್ತಾ ಇದೆ. ಅದೇನೇ ಆಗಿರ್ಲಿ, ನಾನು ಸಿಂಗಲ್ ಮದರ್ ಆಗ್ತೀನಿ, ನಾನು ಸಿಂಗಲ್ ಪೇರೆಂಟ್ ಆಗ್ತೀನಿ ಅಂತ ಈ ಈ ಒಂದು ದೃಢ ನಿರ್ಧಾರಕ್ಕೆ ಬಂದಂತಹ ಭಾವನಾ ಅವರು ಅವರ ಭವಿಷ್ಯನೂ ಚೆನ್ನಾಗಿರ್ಲಿ, ನೆಕ್ಸ್ಟ್ ಅವರ ಮಕ್ಕಳ ಭವಿಷ್ಯ ಕೂಡ ಚೆನ್ನಾಗಿರ್ಲಿ ಅಂತ ಹಾರೈಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.